ಹೋಳಿಗೆ ತಿನ್ನಕ್ ಬಂದ ಬೆಟಾಲಿಯನ ಬಗೆಡಿಗೆ. ನಿಮ್ಮ ಮನ್ಯಾಗ ಹೋಳ್ಗೆ ಗತಿ ಇಲ್ಲ. ತೀಡ್ ತೀಡವ, ದೊಡ್ಡ ದೊಡ್ಡ ತೀಡ್ ಹೋಳ್ಗೆ ತೆಗಿಯವ ಹತ್ತಿ ತೆಗಿ, ಚಂದ ತೆಗಿ ಹೋಳ್ಗೆ.
ಮಾಡುವ.
ನೋಡಿ ಮೂಗಿ ಎರ್ಸಿ ಎರ್ಸಾಕತ್ತಾಳ ಹತ್ತಿ.
ಎದಕ್ಕೆ ಹಂಗೆ ಮಾತಾಡ್ತೀರಿ?
ನೀ ತೀಡ್ ಹೋಳ್ಗೆ.
ಬಾಲ ಇಬ್ರು ಕೊಡ್ತಿಡು.
ಇದು ಎತ್ತಾಕ್ವಾ?
ಏ ಏನು ಇಟ್ಟಿಟ್ಟಾಗಲ್ಲ ಹೋಳ್ಗೆ? ಓ ಇಟ್ಟಿಟ್ಟಾಗಲ್ಲ ಹೋಳ್ಗೆ.
ಗಪ್ಪಿರ್ರಿ.
ಅಲ್ಲ ಇಟ್ಟಿಟ್ಟಾಗಲ್ ತಡಿ ಇಲ್ಲಿ, ಇಟ್ಟಿಟ್ಟಾಗಲ್ ಹೋಳ್ಗೆ.
ಮತ್ತೇನು ಹೋಳಿಗೆನ ಮತ್ತೆ?
ಇಟ್ಟಿಟ್ಟು ಮಾಡಿ, ಇಟ್ಟಿಟ್ಟು ಹೋಳ್ಗೆ.
ಅಡ್ಡಿ ಎಡ್ ಎಡ್ ಜನ ತಿನ್ಬೇಕದನ್ನ?
8 ದಿನ ತಿನ್ಬೇಕು ಅಟ್ಟೆ ನಮ್ಮ ಮನ್ಯಾಗ ಹೋಳ್ಗೆ. ಇಲ್ಲಿ ಇಟ್ರೆ ಹೂರ್ಣ ಏನು ಹಿಟ್ಟ ಏನು ನಿಮ್ಮ ಅವ್ವ ತಂದು ಕೊಟ್ಟಾಳೆ, ನಿಮ್ಮ ಅಪ್ಪ ತಂದು ಕೊಟ್ಟಾನ ಇಲ್ಲಿ ಹೋಳಿಗೆ ಹಿಟ್ಟ?
ಹಿಂಗ ಮಾಡ್ತಾರಪ್ಪ ಹೋಳ್ಗೆ, ಹಿಂಗ ಮಾಡ್ತಾರ.
ಗಪ್ಪಿರ್ನಿ.
ಸುಮ್ ತಿಂದು ಹೋಗೋದಲ್ಲ.
ಸರಿ ಅವ್ವ, ತಂಬ ಕೈ ಬಿಡು.
ಇಟ್ಟಿಟ್ಟು ಆಗ್ಬೇಕು ಹೋಳಿಗೆ, ಇಟ್ಟಿಟ್ಟು ಗಾರ್ಗಿ ಸೈಜ್ ಹೋಳಿಗೆ ಬೇಕು. ಏನು ಹೇಳ್ತ ನಾನು?
ಅಲ್ರಿ ಅವ್ರು ಹೊಟ್ಟಿ
ಹಲೋ, ಗಾರ್ಗಿ ಸೈಜ್ ಹೋಳಿಗೆ ಬೇಕಿಲ್ಲಿ.
ಸಾಕ್ ಸಾಕ್ ಸಾಕ್.
ಮನೆ ನಮ್ದು ಹತ್ತಿರ ಗಾರ್ಗಿ ಸೈಜ್ ಹೋಳಿಗೆ ಮಾಡ್ರಿ.
ನಮ್ಮ ಮನ್ಯಾಗ ಹಿಂಗ ಮಾಡ್ತೇವಪ್ಪ ನಾವು.
ನಿಮ್ಮ ಮನ್ಯಾಗ ಮಾಡ್ಕೋರಿ, ಇಲ್ಲಿ ನಮ್ಮ ಮನ್ಯಾಗ ಬರ್ರಿ ಹೋಳಿಗೆ.
ನಮ್ಮ ಮನೇನ ಕೈ ಅಂದ ಟೇಸ್ಟ್ ನೋಡ್ರಿ.
ಮಾಡ್ತೀರ ಎದ್ದು ಹೋಕಿರ?
ಅಯ್ಯೋ, ಹಂಗ್ಯಾಕ್ ಮಾತಾಡ್ತಾನೆ ಅವ್ವ?
ಮಾಡ್ತೀರ ಎದ್ದು ಹೋಕಿರ?
ಅವ್ರೇನ್ ತಿನ್ನ ಗತಿಲ್ದ ಬಂದಿಲ್ಲ.
ಗತಿ ಇಲ್ದೆ ಬಂದ್ರೆ ಎದಕ್ಕೆ ಬಂದ್ರೆ ಗೊತ್ತಿಲ್ಲ. ಹೋಳಿಗೆ ಗಾರಿಗೆ ಸೈಜ್ ಆಗ್ಬೇಕು ನಮ್ಮ ಮನ್ಯಾಗ. ಏನು ಹೇಳ್ತೀನಿ ನಾನು?
ಇಲ್ಲಿ ನಿನಗೆ ಎರಡು ಅದಾವ ತಗೋರಪ್ಪ, ಎರಡು ಮಾಡೀವಿ ಗಾರ್ಗಿ ಸೈಜ್.
ಬೀದಿಲಿ ಹೋಗಿ 18 ಮಂದಿಗೆ ಹೋಳಿಗೆ ಮಾಡಕ್ಕೆ ಬಂದಿಲ್ಲ ನಮ್ಮ ಮನೆ. ಏನು ಹೇಳ್ತೀನಿ ನಾನು? ಇಷ್ಟೇ ಏನು ಹೇಳ್ತೀನಿ ಹತ್ತಿರ ಗಾರ್ಗಿ ಸೈಜ್ ಹೋಳಿಗೆ ಆಗ್ಬೇಕು. ತಗೋ ಅಲ್ಲಿ ಹೇಳ್ತೀನಿ. ಹಿಟ್ಟು ತಗೋ, ಸ್ವಲ್ಪ ಸ್ವಲ್ಪ ಹಿಟ್ಟು ತಗೋ. ಹಾಂ ಅಷ್ಟೇ ಅಷ್ಟೇ ಕಟ್ ಮಾಡೋದ್ರಾಗ ಸ್ವಲ್ಪ.
ಹಬ್ಬ ಐತ್ ನೋಡಿ, ನೀ ದಾರಿಗಿರು ಕುಡ್ದು ಬರ್ಬೇಡ ಮನಿಗೆ.
ಯಾರು ಕುಡಿತಾರೆ ದಾರು?
ಹಾ, ಮತ್ ನೀನ್ ಏನ್ ಕುಡಿತಿ?
ದಾರು ಕುಡಿದ್ರೆ ಹೆಣಕ್ಕೆ ಹೋಗಂಗಿಲ್ಲ ನಾನು.
ಹ್ಮ್.
ನಾನು ಯಾರು ರೊಕ್ಕದಾಗ ಕುಡಂಗಿಲ್ಲ, ನಾ ದುಡಿತೀನಿ, ನಾ ಕುಡಿತೀನಿ. ಯಾವ ಹತ್ತಿನೂ ಕೊಡೋದಿಲ್ಲ, ಯಾವ ಕತ್ತಿನೂ ಕೊಡೋದಿಲ್ಲ ನನಗೆ.
ಅದಿಷ್ಟು ಕೊಡ್ಬೇಕಾಗತ್ತಪ್ಪ ನಾವು.
ಕೊಡ್ಬೇಕ್ರಿ, ಹಳೆ ಚಂದ ಇರ್ಬೇಕಂದ್ರೆ ಕೊಡ್ಬೇಕು.
ಎಲ್ಲ ಕೊಟ್ಟು ನೋಡಿವಿ, ತಗೊಂಡು ನೋಡಿವ ನಾವು.
ಹೌದಳವ ಕೇಳತ್ತೀನಿ, ಇನ್ನೊಂದು ಮಗಳು ನನಗೆ ಕೊಡು ಅಂತೇಳಿ ನೀನೇ.
ಇರ್ಲ.
ಏನಂದೆ ನಾನು?
ಏನಂದ?
ಬಯೋಡೇಟಾ ಕೊಡವ ಅಂದೆ.
ತಂಗಿ ಇದ್ದಂಗ ಅಕ್ಕಿ ನಿನಗ.
ಯಾರಿಲ್ಲ ಅಂದ್ರೆ ಬಯೋಡೇಟಾ ಕೊಡ್ತೀನಿ ಅಂದಳಕಿ. ಬಯೋಡೇಟಾ ನಿನ್ನ ಮಗಳು ಹೆಣ್ಣು ನೋಡ್ಬೇಕಂದ್ರಲ್ಲ.
ಹಾ.
ಓ ಅತ್ತೆರ ತೆಗಿರಿ, ತಾಡ್ ತೆಗಿರಿ.
ಯಾಕ್ರಿ?
ಏ ತೆಗಿರಿ.
ಹೇ ಉಣ್ರಿ.
ಏ ತೊಳೆಯವ್ರು ಇಟ್ರೇನ್ರಿ? ತೊಂಬರ ಪ್ಲಾಸ್.
ಅಯ್ಯಯ್ಯ,
ಏ ತರ್ರಿ ಅತ್ತೆರ.
ಏ ಮನೆ ಊಟ ಮಾಡು ಬೇಡ.
ಏ ಹಳೆ ಯಾಕೋ ಏನಾಯ್ತು?
ಅವು ಪ್ಲಾಸ್ಟಿಕ್ ಪ್ಲೇಟ್ ತೊಂಬ, ತೊಳೆಯವ್ರು ಇಟ್ರಿ ಏನೋ ಹೋರಿ, ಸೋಳ್ಗೆ ಅದಾವ, ಹೋಗು ಹೋರಿ ತೊಂಬರ್ರಿ. ಏ ಪ್ಲಾಸ್ಟಿಕ್ ಏ
ಏ ಅದ್ರ ತಿನ್ನುದ ಇಲ್ಲೋ ನಮ್ಗ.
ನಮ್ಮ ಮನ್ಯಾಗೆಲ್ಲ ಸ್ಟೀಲಿಂದ್ರಾಗ ತಿಂತೇವ್ರಿ ನಾವು.
ಹೋರಿ ಅತ್ತೆರ ಹೋರಿ. ಏ ತೊಂಬ ಪ್ಲೇಟ್ ತೊಂಬ ಹೋಗು.
ತಿನ್ನುದು.
ಮೊದ್ಲು ನನಗೆ ಹಾಕು ಬೇವ, ನನಗೆ ಹಾಕೋ ಮೊದ್ಲ.
ನಂಗೆ ಬ್ಯಾಡ ಬ್ಯಾಡ್ರಿ, ನಂಗೆ ಬ್ಯಾಡ್ರಿ, ನಾನು ಅನ್ನ ಸಾಂಬಾರು ತಗೋತೀನಿ. ಬ್ಯಾಡ ಬ್ಯಾಡ ಬ್ಯಾಡ್ರಿ.
ಒಂದ್ ತಿನ್ರಿ, ಸಣ್ಣ ಸಣ್ಣ ಮಾಡಂದ್ರಲ್ಲ.
ಏ ಮಾಟ ಮಂತ್ರ ಮಾಡಿಸಿರ್ತೀರಿ ಹೋರಿ ನೀವು ಬೀಗರು.
ಎಲ್ಲಿ ಮಾಟ ಮಾತ್ರ ರೀ?
ಏ ಬ್ಯಾಡ್ರಿ ಅತ್ತೆರ, ಅತ್ತೆರ ಬ್ಯಾಡ್ರಿ, ನಾ ತಿನ್ನಲ್ರಿ.
ನಿಮ್ಮ ಮನ್ಯಾಗ ಮಾಡಿ.
ಅನ್ನ ಸಾಂಬಾರು ಹಾಕ್ರಿ ನಂಗೆ.
ಏ ನಾ ತಿನ್ನೋರ್ ಮನುಷ್ಯರ
ನೀವು ಸಣ್ಣ ಸಣ್ಣ ಮಾಡಂದ್ರಲ್ರಿ ಮತ್ತೆ.
ಏ ನಡಿ ಬೇ, ಮುಂದೆ ಹಾಕು.
ನೀವು ಬೀಗರು ಮಾಟ ಮಂತ್ರ ಮಾಡೋದು.
ನಾ ತಿನ್ನೋರ್ ಮನುಷ್ಯರಲ್ಲ.
ಕಟ್ಸಕತ್ತಾನ.
ಹಾ.
ತೋಪ ನೀ ಇನ್ನೊಂದು ತಿನ್, ಇನ್ನೊಂದು ತಿನ್ನಪ್ಪ ನೀ, ಹೊಟ್ಟೆ ತುಂಬ ತಿನ್.
ಏ ಸಾಕು ಸಾಕು ಸಾಕು, ಒಂದು ಸಾಕು. ಮತ್ತೆ ತಿನ್ನವ ಒಂದು.
ಇಡಿ ಇಡಿ, ಇನ್ನೊಂದು ತಿನ್, ಇನ್ನೊಂದು ತಿನ್ನಪ್ಪ.
ತಿನ್ ತಿನ್ ತಿನ್ನಪ್ಪ ತಿನ್ನ.
ಮನಿ ಕಟ್ಕೊಂಡ್
ಹಾಕ್ರಿ ಹಾಕ್ರಿ.
ಯವ್ವ, ಅವ್ರಿಗೆ ಹಾಕ್ಬೇಡ, ಉಳಿದ್ರ ಮನಿಗೆ ಹೋಗೋನು.
ಹ್ಞೂ, ಸಂಡಿಗೆ ಹಾಕ್ರಿ ಸಂಡಿಗೆ.
ಹಾಂ, ಸುಮ್ಮನೆ ಇರ್ರಿ, ಸುಮ್ಮನೆ ಉಣ್ರಿ.
ಬ್ಯಾಡ ಬ್ಯಾಡ್ರಿ ಏ,
ಇದನ್ನ ತಿಂತೀನಿ.
ತಿನ್ರು.
ಒಲ್ಲೆತ್ತಾಳವ.
ನನಗೆ ಅನ್ನ ಸಾಂಬಾರು ಬಿಟ್ಟು
ಊಟಕ್ಕೆ ಎದಕ್ಕೆ ಕುಂತೀರಿ? ಎದ್ದಾರ ಒಳಗೆ ಹೋಗ್ಬಿಡ್ರಿ.
ಸುಮ್ಮ ನಿಮ್ಮ ಮಂದಿಗೆ ನಾನು ಇಲ್ಲಾರ ನಾನು ನಿಮ್ಮ ಒಟ್ಟು ಅನ್ನ ಸಾಂಬಾರು ತಗೋರಿ, ಅನ್ನ ಸಾಂಬಾರು.
ಮತ್ತೆ ಏನು ಹಾಕಿಸ್ಕೋವಲ್ರಲ್ಲ.
ಉಳಿದಿ ದೊಡ್ಡ ಮನಿಗೂ ಏನವ.
ಹ್ಞೂ, ಒಯ್ರಿಪ್ಪ ಒಯ್ರಿ, ಅದಕ್ಕೆ ಬಂದಿರಿ ನೀವು.
ಹಾಲು ಹಾಕ್ಲೇನಪ್ಪ? ಹಾಲು ಹಾಕ್ಲಾ?
ಹಾಲು ಹಾಕ್ರಿ ಹಾಲು.
ಹಾಲು ತುಪ್ಪ ಹಾಕವ.
ಹಾಂ, ತುಪ್ಪ ತೊಂಬ ಯಾವ ತುಪ್ಪ ನಿಮ್ಮ ಅಣ್ಣಗೆ ತುಪ್ಪ.
ತುಪ್ಪ ಬೇಕು, ತುಪ್ಪ. ಹಾಂ.
ಅಣ್ಣ ಹಾಕ್ಲದ ಎಮ್ಮಿದ?
ಹ್ಞೂ, ಹಾಕದು.
ಬಿಡ ಒಂದ್ಸಲ.
ಕ್ವಾಣ ತೊಂಬ, ಕ್ವಾಣ ತುಪ್ಪ ನಿಮ್ಮ ಅಣ್ಣಗ.
ಹೊಟ್ಟೆ ಊಟ ಮಾಡ್ರ ಹುಡುಗ್ರ.
ಬೇಡ ಬೇಡ.
ಹಾಲು ಬೇಡಪ್ಪ. ನಿಮ್ಗೆ ಹಾಕ್ಲಾ ರೀ ಹಾಲು?
ಆಕಳದು ಎಮ್ಮಿದ ಕ್ವಾಣದ ತೊಂಬ, ಕ್ವಾಣದ್ದು.
ಸ್ವಲ್ಪ ಹಾಕು.
ತಗೋರ್ವ, ತಿನ್ನು, ಹೊಟ್ಟೆ ತುಂಬ ತಿನ್ನು. ನಿನ್ಗೆ ಹಾಕ್ಲಾವ?
ಹಾಂ ಹಾಂ, ತುಪ್ಪ
ನಿಮಗ್ರಿ
ಸಾಕು ಸಾಕು.
ತುಪ್ಪ ತುಪ್ಪ ತೊಂಬ ಅವ ತುಪ್ಪ.
ಯಪ್ಪ, ನಿನಗೆ ಹಾಕ್ಲಾ?
ಮುಗಿಸ್ ಕಡಿ ಬೇ.
ಈ ಚಲೋ ಆಗ್ಯಾವ ನೋಡ್ದೆ.
ಬೇ ಬೇಡ. ತುಪ್ಪ ತಗೋ, ತುಪ್ಪ ತಗೋ
ಈ ಒಂದರ ತಿನ್ರಿ.
ಹೋಳಿಗೆ ಹಾಕೋರಿ.
ಒಂದ.
ತುಪ್ಪ ಹಾಕ್ಲಾ?
ತುಪ್ಪ ಹಾಕಿಲ್ಲ ತುಪ್ಪ.
ತುಪ್ಪ ಬೇಕು, ತುಪ್ಪ.
ತುಪ್ಪ ಇಳ್ಲಿಕ್ಕಂದ್ರೆ ಇಲ್ಲಿ.
ನಿನ್ಗೆ ಹಾಕ್ಲೇನಪ್ಪ?
ಬೇಡವ.
ನಿನಗುವ
ಇಲ್ಲ.
ಹಾಂ, ಅಲ್ಲಿ ಹಾಕಕ್ಕಿ.
ತಂಬಾಬೆ, ನಾ ಹಾಕೊಂತ ಬರ್ತೀನಿ ತ.
ಯಾಕ ಇನ್ನಟ್ ಹಾಕ್ಲ?
ಅಲ್ಲವ್ವ.
ಹಾಕು, ಹಾಕ್ಲ್ಯಾವ?
ಅವ ನನಗಟ್ ಹಾಕ ಬೇಡ ಅಲ್ಲವ, ಈಟ ಹಾಕಿದ್ರ ಬಿಡವ.
ಇಲ್ಲಿ ಹಾಕಿ ಯಾವ ತುಪ್ಪ ಹಾಕು ತುಪ್ಪ.
ಮಕ್ಕಳಿಗೆ ಅದು ಹೊಟ್ಟೆಗೆ ಹಾಕು.
ಹಾಂ
ಸ್ವಲ್ಪ ಹಾಕು ನನಗೆ.
ಏ, ಇದ್ರ ಹಾಕವ.
ಹಾಂ ಹಾಂ, ಹಾಕ್ತೀನಿ
ಹಾಕು ಹಾಕು, ಇಲ್ಲಿ ಇನ್ನೊಂದು ಸ್ವಲ್ಪ ಹಾಕಿ ತುಪ್ಪ.
ಎಲ್ಲ.
ಯಾರ್ದು ಹೋಳಿಗೆ ಹಾಕು.
ಹಾಂ, ಹಾಕು ಹಾಕು.
ನೋಡು, ಸಾಕ?
ಹಾಂ, ಬಿಡು ಸಾಕು. ಹಾಂ.
ತುಪ್ಪ ಡಬ್ಬಿನ ಇಟ್ಬಿಡು ಇಲ್ಲಿ.
ಇಲ್ಲಿ ಮಕ್ಕಳಿಗೆ ಹಾಕಿಲ್ಲ.
ಇಲ್ಲಿ ತೋರ್ರಿ, ತಿಂತಾರ. ಹಂಗ್ಯಾಕೆ ಮಾಡ್ತೀರಿ?
ಇಲ್ಲಿ ಅತ್ತಿ, ಇಲ್ಲಿ ಹಾಲು ಹಾಕಿಲ್ಲ ನಿಮ್ಮ ಅಣ್ಣಗೆ ಹಾಲ.
ಏ, ಹಾಳು ನೋಡು, ಪಿತ್ತಕ್ಕದ.
ಹಾಲು ತಿನ್ನಲ್ ತೋರಿ.
ಪಿತ್ತಾಕ ತುಪ್ಪ ತಿಂದ್ರ ತುಪ್ಪ ಹಾಕು, ತುಪ್ಪ ಹಾಕು.
ಏ, ತುಪ್ಪ.
ತುಪ್ಪ ಹಾಕ್ಲೇನಪ್ಪ ಇನ್ನೂ ಸ್ವಲ್ಪ?
ತುಪ್ಪ ಹಾಕೋ ಮಗ, ತುಪ್ಪ ಹಾಕೊಂಡು ತಿನ್ನು.
ಏ, ಸಾಕು ಬೇ, ಸಾಕು.
ಹಾಕೋ ಅಪ್ಪ.
ನಾಚಬೇಡ, ಹಳೆ ಮಣಿ ಐತಿ.
ನಮಗೇನು ಅನ್ನ ಸಾಂಬಾರು ಹಾಕ್ತೀರೇನು?
ಬೇ, ಹಾಕುವ.
ಹೇಳಮ್ಮ ನಾವು ಹೇಳಮ್ಮ.
ಇಲ್ಲಿ ತಡಿ, ನೀವೆಲ್ಲ ತಿನ್ರಿ. ಅನ್ನ ಸಾರು ಹಾಕುವಾಗ ಹಾಕ್ತೀನಿ, ಕುಂದ್ರವಲ್ರಕ್ಕ.
ಹಾಂ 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 ಹಾಂ.
ನೀವು ಹೋಳಿ ತಿನ್ರಿ ನೀವು.
ಹೋಳ್ಗೆ ತಿನ್ನಂದ್ರೆ ತಿಂದಿಲ್ಲ.
ಬ್ಯಾಡ, ನೀ ತಿನ್ನವ, ನೀ ತಿನ್ನು. ಹೋಳಿಗೆ ಗೊತ್ತು ನನಗೆ.
ಯಾವ ಮಗಳ, ನೀವು ಊಟ ಮಾಡಿಲ್ಲ?
ಹಾ, ಮಾಡ್ತೀರಪ್ಪ.
ಹಾಂ, ಹೋಳಿಗೆ ಹಾಕ್ರಿ ಹೋಳಿಗೆ.
ಹೋಳ್ಗೆ ಹಾಕ್ಲಪ್ಪ?
ತಿನ್ಬೇಕು ಮನುಷ್ಯ.
ಇಟ್ಟು ಹೋಳಿಗೆ ಮಾಡ್ರಿ, ಸಾಲ್ ತಗೊಂಡ್ ನಮಗ.
ಇಲ್ಲಿ ತಪ್ಪ, ತಿನ್.
ತುಪ್ಪ ಹಾಕು, ತುಪ್ಪ ಹಾಕು ತಮಾಷೆ.
ತುಪ್ಪ ಹಾಕ್ರಿ ಮ್ಯಾಗ. ಹ್ಞೂ, ತುಪ್ಪ ದಬಾಶ್ ಹಾಕ್ರಿ.
ಹ್ಞೂ,
ಇಲ್ಲಿ ಇಟ್ಬಿಡು ಅದನ್ನ ತುಪ್ಪದ.
ಇಲ್ಲ ನೋಡ್ರಿ, ಹಾಕ್ತೀನ.
ಹಾಕೋತಾರ ಇಡೋರು. ಹ್ಞೂ, ಹಾಕ್
ಹಾಂ ಹಾಂ, ಬಿಡು ಬಿಡು, ಸಾಕು ಬಿಡು.
ಮಗ ನಾಚಬೇಡ, ಹೊಟ್ಟೆ ತುಂಬ ಊಟ
ಹಾಕು.
ಹಾಂ
ಮಾಡು.
ಬಾಯಾಗ ಹಾಕೊಂಬಿಡ್ರಿ ತುಪ್ಪ ಹಳೆದವ್ರು.
ಹಾಂ.
ಬಾಯಾಗ ಹಾಕೊಂಬಿಡ್ರಿ ತುಪ್ಪ ಹಾಕೋ. ಹಾಂ, ಹೌದು.
ನೀವು ತಿನ್ರಿ, ಎಂತ ಚಲೋ ಮಾಡಿ ಒಂದು
ಬ್ಯಾಡ ಬ್ಯಾಡ್ರಿ ಹೋಳಿಗೆ. ಎಲ್ಲಿ ಕಿರಿಕಿರಿ ಮಾಟ ಮಾತ್ರ ಮಾಡಿಸಿದ್ರು.
ಒಂದು ಸಂಡಿಗೆ ಹಪ್ಪಳಾರ ತಿನ್ರಿ.
ಬ್ಯಾಡ ಬ್ಯಾಡ್ರಿ, ಅನ್ನ ಸಾಂಬಾರು ತರ ನಾನು. ಅನ್ನ ಸಾಂಬಾರು ಏನು ಮಿಕ್ಸ್.
ತಡ್ರಿ, ಇವ್ರದಾಗ ಮಟ್ಟ ಅನ್ನ ಸಾರು ಹಾಕಲ್ಲ ನಿಮ್ಗೆ.
ಆಯ್ತು ಆಯ್ತು ತೋರಿ. ಇನ್ನೊಂದು ಹೋಳಿಗೆ ಹಾಕ್ರಿ ಅಲ್ಲಿ. ಮಾಮ ನಿಮ್ಮ ಗಂಡಗೆ ಹಾಕ್ರಿ.
ಏ ಸಾಕು ಸಾಕು.
ನಿಮ್ಗೆ ಹಾಕ್ಲೇನ್ರಿ?
ತೋರಿ ಮಾಮಾರ ಹೋರು ನೀನು ನಾವು.
ಏ ತಗೋರಿ ತಗೋರಿ ತಗೋರಿ, ತಿನ್ರಿ.
ಏ ಬೇಡ ಬೇಡ ಬೇಡ.
ಏ ತಿನ್ನಪ್ಪ, ನಿನಗೇನು ಶುಗರ್?
ಹಾಕ್ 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 ಹಾಕ್
ನಿಂಗೆ ಹಾಕ್ಲಪ್ಪ?
ಏ ಒಲೆ ಬೇಡ.
ಹಾಕ್ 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 ತುಪ್ಪ ಸುರಿ ಸುರಿ.
ತಿನ್ನು ಮಗನಿ, ತಲೆ ಕೆಡಿಸ್ಬಿಡು, ತಿನ್ನು.
ನಿನ್ನ ಮಗಳ ಗಿಡ ಹೇಳಿ ತುಪ್ಪ ಡಬ್ಬಿ ನೀವು ಹಾಕೋರಿಪ್ಪ. ಹಾಂ,
ಬ್ಯಾಡ ಮಮ್ಮ, ಒಂದೊಂದ ಸಾಕು.
ಸ್ವಲ್ಪ ಹಾಕು.
ಒಂದೊಂದೇ ಸಾಕಾ ನಿಮಗೆ?
ಉಳ್ಕಾದ ಮನೆ ಕಟ್ಕೊಂಡಿಕ್ಕ ಮಮ್ಮ.
ಸಾಕು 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 ಸಾಕು.
ಹಾಂ,
ಮಾಮ, ಉಳಿದ್ರು ಅಂಜ್ ಬನ್ನಿ.
ಶಂಕರ್ ನಂದೊಳಗೆ
ಹೋಳಿಗೆ ಹಾಕು.
ಸಾಕು.
ಹತ್ತಿರ ತುಪ್ಪ ಹಾಕ್ರಿ ಮಗನಿಗೆ.
ಹಾಂ,
ಅಲ್ಲಿ ನಮ್ಮ ಅಕ್ಕಗೆ ಹಾಕ್ರಿ ಅಲ್ಲಿ.
ನಿಮ್ಮ ಅಕ್ಕ ತಿನ್ನಲ್ರಿ ತುಪ್ಪ.
ಇಲ್ಲಿ ಇಲ್ಲಿ ಹಾಕುವ ಮಗಳಿಗೆ ಹಾಕು.
ಹೋಳಿಗೆ ಹಾಕ್ರಿ ಅಲ್ಲಿ ಇನ್ನೊಂದು.
ಬೇಡ ಅಣ್ಣ, ನಂಗೆ ಸಾಕು.
ಇಲ್ಲಿ ಮಗಳಿಗೆ ಹಾಕು.
ಹೋಳ್ಗೆ ಹಾಕ್ಲಾವ?
ಬೇಡ ಅತ್ತೆ, ಸಾಕು.
ನಾಚಾಕತ್ತೀನಿ ಮತ್ತೆ.
ಏ ನಾಚ ಬೇಡವ, ಹೊಟ್ಟೆ ತುಂಬ
ಬೇಡ ಬೇಡ.
ಏ,
ತಿನ್ನು.
ಏ ಬೇಡ.
ತಿನ್ನು ತಿನ್ನ.
ನಿನಗೆ ಹಾಕ್ಲೇನ್ರಿ?
ಸಾಕು ಸಾಕು.
ಏ ಬೇಡ ರೇ, ನಂಗೆ ಸಾಕು.
ಅಲ್ಲಿ ಮಗಳಿಗೆ ಹಾಕು.
ನಿನಗ್ವಾ ತುಪ್ಪ ಬೇಡ?
ನೋಡಪ್ಪ, ಸಾಕಾ? ಅವಿ ನಿನಗ ನಿನ್ಗೆ ಹಾಕ್ಲವ?
ಬೇಡ ಬೇಡ್ರಿ, ಹಾಕೋರಿ, ನೀವೇ ಹಾಕೋರಿ. ಏ ಸಾಕು, ನಾವು ಮನುಷ್ಯರ ಗತಿ ತಿನ್ನೋರಿ.
ಅಲ್ಲ, ನೀವ ಸ್ವಲ್ಪ ತಿನ್ಬೇಕಿತ್ತು ಅಂದ್ರೆ ನಮಗೆ ಖುಷಿ ಆಯ್ತಿತ್ತು.
ಏ ಮಮ್ಮ, ಮನುಷ್ಯರ ಗತಿ ತಿನ್ನೋ ಮಮ್ಮ ನಾನು.
ಸ್ವಲ್ಪ ತಗೋಪ.
ಮತ್ತು ನಾವೇ ತಿಂತೀವಿ.
ಏ ನಾ ಮಂದಿದ್ ಮಾತಾಡೋಲ್ ಮಮ್ಮ, ಮನುಷ್ಯರ ಹಾಕವ ಕತ್ತಿ ಹತ್ತಿ ಸಾಕ್ ಬಿಡ್ರಿ.
ನೋಡು, ಸಾಕಾ? ಹಾಕ್ಲೇನ್ರಿ ಈಗರ? ನೋಡ್ರಿ.
ಹಾಂ, ಸಾಕು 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 ಸಾಕು. ಒಂದು ತಿಂಗಳು ಊಟ ಒಮ್ಮೆ ಆಗ್ಬೇಕು.
ಮಗಳಿಗೆ ಹಾಕು.
ಹಾಕ್ತೀನಿ, ಹಾಕ್ತೀನಿ.
ಹೋಳಿಗೆ ಹಾಕು ಮಗಳಿಗೆ.
ಹೋಳ್ಗೆ ಹಾಕ್ಲವ?
ಸಾಕ್ರಿ ಅತ್ತೆ, ಸಾಕು ಸಾಕು ಸಾಕು.
ನಾಚ್ ಮಾಡ್ರವಾ, ತಿನ್ನು ನೋಡಿ ತುಂಬ.
ಊಟ ಮಾಡಿದ ಪ್ಲೇಟ್ ತೊಳಿಬೇಕ್ರಿ ಇದು ಮುಂಜಾನೆ ನಾಷ್ಟಾಕ್ ಇದ್ರಾಗೆ.
ಈ ಪ್ಲೇಟ್ ಹೋಯ್ತಾರ.
ಹಾಂ,
ಅಣ್ಣ ಹೋಳ್ಗೆ ತಗೋ.
ಏ ಸಾಕುವ.
ಮಾಮ, ಇವನ್ ಒಗಿಬೇಕು ಹೊರಗ.
ಸ್ವಲ್ಪ ಅನ್ನ ಹಾಕ್ತಾಯಿ.
ಅನ್ನ ಹಾಕ್ಲೆ? ಓ, ಹೋಳ್ಗೆ ಹಾಕ್ಲೇನಪ್ಪ?
ಒಂದೆರಡು ಹಾಕು ಹೋಳಿಗೆ ಹಾಕು ಮಗಳಿಗೆ ತಿನ್ಲೆ.
ಅನ್ನ ಹಾಕ್ಲೆ?
ಏ ಸಾಕು ಸಾಕು.
ಇನ್ನೊಂದು ಹೋಳ್ಗೆ ಹಾಕ್ಲೆ?
ಇನ್ನೊಂದು ಹತ್ತು ಹಾಕಿ ಒಳಗೆ ಇಲ್ಲನು ಅದು ಬದ್ನಿಕಾಯಿ ಪಲ್ಯ ಐತಿ.
ಏ ಸಾಕಪ್ಪ.
ಕಟ್ಟಿನ ಸಾರು ಅನ್ನ ಹಾಕ್ರಿ ಇವ್ರಿ ಸ್ವಲ್ಪ ಬ್ಯಾಡ್ರೆ.
ಹೋಳಿಗೆನೇ ಕುದಿಯಾಕತ್ತ ಒಳಗೆ ಹೋಗಿ 15 ಹೋಳಿಗೆ ತಿಂದಪ್ಪ ಹೆಚ್ಚು ಕಮ್ಮಿ.
ಹಾಂ,
ಅನ್ನ ಪಣ್ಣ ತಿನ್ನು ಅವನ.
ಏ ಯಾವಪ್ಪ ನೋಡಿ ಹಾಲು ಹಾಕೋ ಸ್ವಲ್ಪ.
ತಿನ್ನು ತಿನ್ನು.
ಯಾವ ಹಾಲು ಹಾಕೋ ಸ್ವಲ್ಪ ದೊಡ್ಡ.
ನಾನು ಸಾಕು, ನಂದೇನು ವಯಸ್ಸಾಗೈತಿ, ನಿಂದು ಎಳಿ ವಯಸ್ಸು ತಿನ್ನು.
ಯವ್ವ, ಸಾಕು.
ಅದಿಷ್ಟು ಉಣವ, ಖಾಲಿ ಮಾಡ್ಬೇಡ ಬಿಡ.
ಬಾ, ಹೋಗ್ಬಾ, ಹೋಗ್ಬರ್ರಿ.
ತಾಟ್ ತೊಳೆದಿಡ್ರ, ಮುಂಜಾನೆ ನಾಷ್ಟಕ್ಕೆ ಬೇಕು ಇದ್ರಾಗೆ.
ಆ ಕಡೆ ಹೋಗ್ರಿ.
ಪತ್ರೊಳದ ಹೋಗಿ ಒಳೆ.
ಏನು ದಬಾಸ್ತೇನು ಹೆಂಗ್ ನೋಡು ಗುಬ್ಬಿಗತ್ಲೆ ತಿನ್
ಹೇಳ್ರಿ ಹೇಳ್ರಿ, ಪಟ್ನೆ.
ತಡೀರಿ, ಅವ್ರದ್ದು ಆಗ್ಲಿ ತಡ್ರಿ, ಕುಂದ್ರಿ.
ದಬಾಸಿ ದಪ್ಪ ಆಗು ತಿನ್ ನನಗತ್ಲೆ
ಅಷ್ಟು ಅನ್ನ ಖಾಲಿ ಮಾಡು.
ಈಗ ಇದು ಹಾಕ್ಬಾ, ಸ್ವಲ್ಪ ಅನ್ನ ಹಾಕ್ಬಾ ಮಗಳಿಗೆ.
ಕುದಿಯಾಕತ್ತಾವ. ಯವ್ವಾ.
ಮಾಮ, ಪಟಾಕಿ ಕೊಡಿಸ್ತೇ ನಮಗ್ ದೀಪಾವಳಿಗೆ?
ಮಾಮ, ಚೋಟೆ ಕೊಡಿಸ್ಬೇಕು ನಮ್ ಪದ್ಧತಿ ಈಗ.
ಹಾ ಮಾಮ, ಹೋಗ್ಬಾ. ಬರ್ರಿ, ಹೋಗ್ ಬರ್ರಿ.
ಏನು?
ಪಟಾಕಿ ಕೊಡಿಸ್ಬಾ ಮಾಮ.
ಚೋಟೆ ಅಟ್ಟೋ ಬಾಂಬ ಅಂತ ಕೊಡಿಸ್ಬೇಕು ನೀ.
ಏ
ಮಾಮ ಇದು ನಾ ಡಬ್ಬ ಅನಿಸ್ತೀನಿ ಮಾಮ.
ಏ ಅನ್ಸಕ್ ತಿರ್ಗಿಲ್ಲ ತರಿ, ಅನ್ಸಕ್ ತರಿ.
ಇದು ನಾ.
ಮಾಮ ನನಗೂ.
ಮಾಮ ನನಗೂ. ಮಾಮ ಮೊದಲು ನನಗ ಕೊಡ. ಮಾಮ ಮೊದಲು ನನಗ.
ಮಾಮ ನನಗ.
ಮಾಮ.
ಏ, ನಾ ಫಸ್ಟ್ ಹಚ್ತೇನೆ ತಡ್ರಿ.
ಒಬ್ಬೊಬ್ಬರು ಹಚ್ಕೋರ. ಆ ಕಡೆ ಆ ಕಡೆ ಹಚ್ಚಿ ನಾನು ಲುಂಗ್ಯಾಗ ಹಚ್ಚಲ್ಲ, ಆ ಕಡೆ ಹಚ್ಚೋಲೆ ಕಿಸ್ಬಾಯಿ. ಆ ಕಡೆ ಹಚ್ಚೋಲೆ.
ಮಾಮ ನೋಡಿಲ್ಲ.
ಆಯ್ತು, ಆ ಕಡೆ ಹಚ್ಕೋರಲೆ. ಕಾಲು ಸುಡ್ತಿರೋಲೆ ನಂದು.
ಈ ಬಿದ್ದಂಗ. ಮಾಮ ಈ.
ತಗೋತೇನದು.
ಆಹಾ.
ಅಮ್ಮ, ಇವ್ ರಾಕೆಟ್ ಹೆಂಗ್ ಹಚ್ಚೋದು?
ಒಂದ್ ಬಾಟ್ಲಿ ಇದ್ರೆ ಕೊಡು ಮಾಮ, ಹಚ್ತೇವ್ ನಾವು.
ಹ್ಮ್.
ದಾರು ಬಾಟ್ಲಿ ಬೇಕಲ್ಲ ಅದಕ್ಕೆ.
ಹಾ ಮಾಮ.
ನಾ ಕುಡಿದ್ ಬಿಟ್ಟಿನೋ ನೀನು?
ಮಾಮ, ಮೊದಲು ಕುಡಿತಿದ್ದಿ.
ಹ್ಞೂ.
ಈಗ ಇವ್ ಹೆಂಗ್ ಹಚ್ಚೋದು ಮಾಮ?
ಹೆಂಗ್ ಹಚ್ಚಿ?
ಬರ್ರಿ ಹೇಳ್ತ, ಬಾ ಇಲ್ಲಿ ಬಾ.
ಬಾ.
ನೀ ಬಾಗು ಬಾಗು.
ಮಾಮ, ನನಗೂ.
ಹಂಗೆ ಹಿಂಗೆ ನಿಂಗೆ ಹಿಂಗೆ ಬೆಂಕಿ ಹಚ್ತೀನಿ, ಮ್ಯಾಗ ಹೋಗ್ಕದ ಹಿಂಗೆ. ಮತ್ತೆ ಈಗ ಬಾಟ್ಲಿನೂ ಇಲ್ಲ. ಏನಾಗಲ್ಲ, ಬಾ ನೀ ಬಾಲೆ.
ಮಾಮ, ಹಿಂಗೆ?
ಹಿಂಗೆ ನಿನಗೂ.
ಮಾಮ, ನನಗೂ ಹಂಗೆ ಹಚ್ಚು.
ನಿನಗೆ ಹಚ್ತೀನಿ ತಡಿ.
ಯಾಡ ಹಚ್ಚು ಮಾಮ.
ಎರಡು ಹಚ್ತೀನಿ, ಎರಡು ಹಚ್ಚಲೇನು? ಅಟ್ಟೇರು. ಹ್ಞೂ.
ಮಾಮ, ಹಚ್ಚಿ.
ಹಚ್ಚಾಲು, ಅಟ್ಟೇರಿ. ಹಾಂ, ಅಟ್ಟೇರಿ, ಸುಮ್ಮನೆ ಹೇಳ್ತೀನಿ.
ಮಾಮ, ಏನ್ ಮಾಡ್ತಿ?
ಹಚ್ಚಿ ಬಿಡ್ತೀನಿ ರಾಕೆಟ್, ಇವರು ಹೋಗ್ಬಿಡ್ತಾರ ಕೂಡ.
ಎಲ್ಲಿ ಓ ಮಾಮ?
ಏ ಮಾಮ, ಬ್ಯಾಡ.
ಹಾಂ.
ಬ್ಯಾಡ.
ಮ್ಯಾಗ ಹೋಗ್ಬಿಡ್ತೀರಿ.
ಬ್ಯಾಡ.
ಏ ಬ್ಯಾಡ ಮಾಮ, ಹಂಗ ತೆಗಿ.
ಏ ಬ್ಯಾಡ, ಹೇಳ್ರ ಹೇಳ್ರಿ, ನಮ್ಮಪ್ಪ ಬೈತಾನ.
ತೆಗಿ.
ಬ್ಯಾಡ ಮಾಮ, ಏನಾರ ಮಾಡಿಗಿದ್ದಿ ತಗೋ ನಿನ್ನು.
ಹ್ಮ್. ಈ ಕಡೆ ಬಾ, ಆ ಕಡೆ ಹಿಂದೆ.
ಅಯ್ಯಪ್ಪ.
ಹತ್ತು ಮಾಮ. ಹೋಯ್ತೆ ಮಾಮ. ಹೋಯ್ತು ಮಾಮ ಅದು.